ನಮಸ್ಕಾರ ಎಲ್ಲ ಗೃಹಲಕ್ಷ್ಮಿಯರಿಗೂ ಮತ್ತೊಮ್ಮೆ infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಿನ್ನೆಯಿಂದನೂ ವಿಡಿಯೋಗಳನ್ನ ಮಾಡ್ತಾನೆ ಇದ್ದೀವಿ. gruhalakshmi ಹಣ ಅಂತೂ ಇಂತೂ ಹನ್ನೆರಡನೇ ಕಂತಿನ ಹಣ ರಿಲೀಸ್ ಆಗಿದೆ, ಯಾರ್ಯಾರ ಖಾತೆಗೆ ಬಂದಿದೆ ಅಂತ ಹೇಳಿ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿ. ಸೊ ಇವಾಗ ಇದ್ರ ಬಗ್ಗೆ ನಿಮ್ಗೆ ಸ್ಪಷ್ಟನೆಯನ್ನ ಕೊಡ್ಬೇಕು ಅಂತ ಹೇಳಿ ಬಂದಿದ್ದೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದಿರೋ ಹಾಗೆ ಕೊನೆವರೆಗೂ ನೋಡಿ. ಹಾಗೆ ಚಾನೆಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಸಹ ಮರಿಬೇಡಿ ಅಂತ ಹೇಳ್ತಾ, ಗೃಹಲಕ್ಷ್ಮಿಯ ಹನ್ನೆರಡು ಹಾಗೆ ಹದಿಮೂರನೇ ಕಂತಿನ ಹಣದ ಬಗ್ಗೆ ನಿಮ್ಮೆಲ್ಲರಿಗೂ ಬರತ್ತೋ ಬರಲ್ವೋ ಅಂತಾನೆ ಫುಲ್ಲು ಡೌಟಲ್ಲಿದ್ರು. ಕಾಂಗ್ರೆಸ್ ಸರ್ಕಾರದಿಂದ ಗ್ಯಾರಂಟಿ ಯೋಜನೆಗಳನ್ನ ಕೂಡ ಕ್ಯಾನ್ಸಲ್ ಮಾಡ್ತಾರೆ ಅಂತ ಕೂಡ ಒಂದಷ್ಟು ವರದಿ ಕೂಡ ಎಲ್ಲ ಕಡೆನೂ ಓಡಾಡ್ತಾ ಇದ್ದಿದ್ದನ್ನೆಲ್ಲ ನೀವು ಕೇಳಿಸ್ಕೊಂಡಿದ್ದೀರಾ. ಅಂತೂ ಇಂತೂ ಸರ್ಕಾರದವರು ನಿನ್ನೆ ನಿಮಗೆ ಹನ್ನೊಂದುವರೆಗೆ ಹನ್ನೆರಡನೇ ಕಂತಿನ ಹಣನ ರಿಲೀಸ್ ಮಾಡಿದ್ದಾರೆ. ಬರೋಬ್ಬರಿ ಒಂದು ಕೋಟಿ ಇಪ್ಪತ್ತು ಲಕ್ಷ ಮಹಿಳೆಯರಿಗೆ ನಿನ್ನೆ ಅಮೌಂಟ್ನ ರಿಲೀಸ್ ಮಾಡಿದ್ದಾರೆ. ಸೊ ನಾನು ಹೇಳ್ದೆ ನಿಮಗೆ ಹನ್ನೆರಡನೇ ಕಂತಿನ ಹಣನ ನಿಮ್ಗೆ ಫಸ್ಟ್ ಅಂದ್ರೆ ನಿನ್ನೆ ಏಳನೇ ತಾರೀಕು ಕೊಡ್ತಾ ಇದ್ದಾರೆ, ಹದಿಮೂರನೇ ಕಂತಿನ ಹಣನ ನಾಳೆ ಒಂಬತ್ತನೇ ತಾರೀಕು ಕೊಡ್ತಾ ಇದ್ದಾರೆ ಅಂತ ಹೇಳಿ ಒಂದು ದಿನ ಗ್ಯಾಪ್ ಕೊಟ್ಬಿಟ್ಟು ನಿಮಗೆ ಒಂದು ಇನ್ನೊಂದು ಕಂತಿನ ಹಣನ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಅಷ್ಟು ಕೋಟ್ಯಾಂತರ ರೂಪಾಯಿ ಒಂದೇ ಸತಿ ಡಿ ಬಿ ಟಿಯಲ್ಲಿ ನಿಮ್ಗೆ ಪುಷ್ ಮಾಡ್ಲಿಕ್ಕೆ ಆಗೋದಿಲ್ಲ, ಆರ್ ಬಿ ಐ ರೂಲ್ಸ್ ಇರುತ್ತೆ. ಸೊ ಹಾಗಾಗಿ ಹಂತ ಹಂತವಾಗಿ ಕೊಡ್ತೀವಿ ಅಂತ ಹೇಳಿದ್ರು. ಇವಾಗ ಅಮೌಂಟ್ ನ ರಿಲೀಸ್ ಮಾಡಿದ್ದಾರೆ. ಆದ್ರೆ ನಮ್ಮ ಖಾತೆಗಳಿಗೆ ಬಂದಿದ್ಯೋ ಇಲ್ವೋ ಅಂತ ಹೇಳಿ ತುಂಬಾ ಜನ ಮಹಿಳೆಯರಿಗೆ ಕ್ವಶನ್ ಮಾರ್ಕ್ ಇದೆ. ಜೊತೆಯಲ್ಲಿ ನೀವುಗಳೇ ಕಮೆಂಟ್ ನ ಹಾಕ್ತಾ ಇದ್ದೀರಾ, ಕೆಲವರು ಬಂದಿದೆ ಅಂತ ಕಮೆಂಟ್ ಹಾಕಿದ್ದೀರಾ ನನಗೆ, ಕೆಲವರು ಬಂದಿಲ್ಲ ಅಂತ ಸಹ ಕಮೆಂಟ್ ನ ಹಾಕಿದ್ದೀರಾ. ನೋಡಿ, ಇವಾಗ ನಿನ್ನೆ ಅಮೌಂಟ್ ನ ರಿಲೀಸ್ ಮಾಡಿದ್ದಾರೆ. ಒಂದು ಕೋಟಿ ಇಪ್ಪತ್ತು ಲಕ್ಷ ಮಹಿಳೆಯರಿಗೆ ಅಮೌಂಟ್ ನ ರಿಲೀಸ್ ಮಾಡಿದ್ದಾರೆ. ಅಲ್ಲಿಗೆ ಬರೋಬ್ಬರಿ ಎಷ್ಟು ಕೋಟಿ ಹಣನ ರಿಲೀಸ್ ಮಾಡಿದ್ದಾರೆ ಅಂತ ಹೇಳಿ ಲೆಕ್ಕ ಹಾಕೊಳ್ಳಿ. ಸೊ ಹಣನ ನಿನ್ನೆ ರಿಲೀಸ್ ಮಾಡಿದ್ದಾರೆ. ನಿಮ್ಮ ಖಾತೆಗಳಿಗೆ ನಿನ್ನೆ ಸಂಜೆ ಇಲ್ಲ ಅಂತ ಹೇಳಿದ್ರೆ ಇವತ್ತು ನಿಮಗೆ ಖಾತೆಗಳಿಗೆ ಅಮೌಂಟು ಬರುವಂತದ್ದು. ಸೊ ಯಾಕಂದ್ರೆ ನಿನ್ನೆನೆ ನಿಮ್ಗೆ ಅಷ್ಟೊಂದು ಹಣ ರಿಲೀಸ್ ಮಾಡಿದ್ಮೇಲೆ ಒಂದೇ ಸತಿ ಯಾರಿಗೂ ಬರೋದಿಲ್ಲ ಅಲ್ವಾ, ಟೈಮ್ ತಗೊಳುತ್ತೆ. ಸೊ ನಾವು ಕೂಡ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡ್ಬೇಕು. ಬಟ್ ಯಾವುದೇ ರೀತಿ ಟೆಕ್ನಿಕಲ್ ಇಶ್ಯೂ ಅಂತ ನಾನು ಇಲ್ಲಿ ಹೇಳೋದಿಲ್ಲ. ಬಟ್ ನಿಮ್ಮ ಖಾತೆಗಳಿಗೆ ಈಗ ಆಲ್ರೆಡಿ ಬಂದಿರುತ್ತೆ. If in case ಬಂದಿದೆ ಅಂತ ಹೇಳಿದ್ರೆ ನಾನು ಇವಾಗ ಕಮ್ಯುನಿಟಿಯಲ್ಲಿ ನಿಮ್ಗೆ ಪೋಲ್ ಕೂಡ ಹಾಕಿದ್ದೀನಿ, ಬಂದಿದ್ಯಾ ಬಂದಿಲ್ವಾ ಅಂತ ಹೇಳಿ ನೀವು ಅಲ್ಲಿ ಹೋಗಿ ಕೂಡ ಪೋಲಲ್ಲಿ ನೀವು ಎಸ್ ಆರ್ ನೋ ಅಂತ ಕೂಡ ಆನ್ಸರ್ನ ಮಾಡ್ಬೋದು. ಹಾಗೇನೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕೂಡ ನೀವು ಬಂದು ಕಮೆಂಟ್ನ ಹಾಕ್ಬೋದು, ಯಾವ ಜಿಲ್ಲೆಯವರು ನಿಮ್ಗೆ ಬಂದಿದ್ಯೋ ಬಂದಿಲ್ವೋ ಅಂತ ಹೇಳ್ಬಿಟ್ಟು. ಸೊ ನಿಮ್ಮ ಜಿಲ್ಲೆಗೆ ಬಂದಿದೆ ಅಂತ ಹೇಳಿದ್ರೆ ನಿಮ್ಮ ಜಿಲ್ಲೆಯಿಂದ ವಿಡಿಯೋಸ್ ನೋಡ್ತಾ ಇರೋರ್ಗೂ ಸಹ ಹೆಲ್ಪ್ ಆಗುತ್ತೆ. ಸೊ ದಯವಿಟ್ಟು ಕಮೆಂಟ್ಗಳನ್ನ ಹಾಕೋದನ್ನ ಮರಿಬೇಡಿ. ಜೊತೆಗೆ ಇವಾಗ ಆಲ್ರೆಡಿ ನಿಮ್ಮ ಖಾತೆಗಳಿಗೆ ಜಮಾ ಆಗಿದೆ, ದಯವಿಟ್ಟು ಹೋಗಿ ನಿಮ್ಮ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ನ ಚೆಕ್ ಮಾಡ್ಕೊಳ್ಳಿ. ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಯಾಕಂದ್ರೆ if in case ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಅಲ್ಲಿ ಬಂದಿಲ್ಲ ಅಂತ ಹೇಳಿದ್ರೆ ನಾನು ನಿನ್ನೆನೂ ಹೇಳಿದೆ ನಿಮ್ಗೆ, ಡಿ ಬಿ ಟಿ ಸ್ಟೇಟಸ್ ಅಲ್ಲಿ ಹೋಗಿ ಚೆಕ್ನ ಮಾಡ್ಕೊಳ್ಳಿ. ಡಿ ಬಿ ಟಿ ಸ್ಟೇಟಸ್ ಅಲ್ಲಿ ನಿಮ್ಗೆ ಆಲ್ರೆಡಿ ಜಮಾ ಆಗಿರೋದು ಕಾಣಿಸ್ತಾ ಇರುತ್ತೆ. So D B T status ಅಲ್ಲಿ ಕೂಡ ನೀವು ಸ್ಟೇಟಸ್ನ ಚೆಕ್ ಮಾಡಿದಾಗ ನಿಮ್ಗೆ ಹಣ ನಿಮ್ಮ ಖಾತೆಗೆ ಬಂದಿದೆಯೋ ಇಲ್ವೋ ಅಂತ ಹೇಳಿ ಕೂಡ ನಿಮ್ಗೆ ಅಲ್ಲಿ ಕ್ಲಾರಿಟಿ ಸಿಗುತ್ತೆ. ಸೊ ನೀವು ಇನ್ನೊಂದು ಕೆಲಸ ಏನ್ ಮಾಡಿ ಅಂತ ಹೇಳಿದ್ರೆ, ನಿಮ್ಗೆ ಬ್ಯಾಂಕ್ ಅಲ್ಲಿ ನಿಮ್ಗೆ ಮೊಬೈಲ್ ಬ್ಯಾಂಕಿಂಗ್ ಅಥವಾ ಇಂಟರ್ನೆಟ್ ಬ್ಯಾಂಕಿಂಗ್ ನಿಮ್ಗೆ ಮಾಡಕ್ ಬರಲ್ಲ ಅಂತ ಹೇಳಿದ್ರೆ ಎ ಟಿ ಎಮ್ಗೆ ಹೋಗ್ಬಿಟ್ಟು ಲಾಸ್ಟ್ ಟೆನ್ ಟ್ರಾನ್ಸಾಕ್ಷನ್ಸ್ನ ನೀವು ತೆಕ್ಕೊಳ್ಬೋದು. ಅಲ್ಲೂ ಸಹ ನಿಮ್ಗೆ ಎರಡ್ ಸಾವಿರ ಜಮಾ ಆಗಿರೋದನ್ನ ಕಾಣಿಸುತ್ತೆ, ತೋರಿಸುತ್ತೆ. ಸೊ ದಯವಿಟ್ಟು ಹೋಗಿ ಈಗಲೇ ಡಿ ಬಿ ಟಿಯಲ್ಲಿ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. ಹಾಗೇನೆ ನಿಮ್ಮ ಮೊಬೈಲಲ್ಲಿ ನಿಮ್ಮ ಅಕೌಂಟ್ ಬ್ಯಾಲೆನ್ಸ್ನ ಚೆಕ್ ಮಾಡ್ಕೊಂಡು ಟ್ರಾನ್ಸಾಕ್ಷನ್ನ ಚೆಕ್ ಮಾಡ್ಕೊಳ್ಳಿ. ಎಲ್ಲರ ಖಾತೆಗೂ ಬಂದಿದೆ. ನಾಳೆ ಹದಿಮೂರನೇ ಕಂತಿನ ಹಣನ ರಿಲೀಸ್ ಮಾಡ್ತಾರೆ. ಅದು ಸಹ ಇನ್ನೊಂದು ಎರಡು ದಿನದಲ್ಲಿ ನಿಮ್ಮೆಲ್ಲರ ಖಾತೆಗೂ ಜಮಾ ಆಗತ್ತೆ. ಸೊ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ, ಯಾವ ಜಿಲ್ಲೆಯವರು ನಿಮ್ಗೆ ಹಣ ಬಂದಿದ್ಯಾ ಅಂತ ಹೇಳ್ಬಿಟ್ಟು. ಸೊ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಸಿಗೋಣ ಮತ್ತೊಂದು ಅಪ್ಡೇಟ್ ಒಂದಿಗೆ. ನಮಸ್ಕಾರ.